ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಆಗಿರ್ತಕ್ಕಂಥ ಸದಾ ಹಸನ್ಮುಖಿಯಾಗಿರ್ತಕ್ಕಂಥ ನಮ್ಮ ಗಂಗರಾಮರು ಹಾಗೂ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಉಮೇಶ್ ಜಿ ಗಂಗವಾಡಿ ಅವರು ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಹಾಗೂ ಜಿಲ್ಲಾಧ್ಯಕ್ಷರು ತುಂಬ ಚೆನ್ನಾಗಿ ಬರ್ಕೊಂಡ್ಬಂದಿದ್ರು, ನಾನೆಲ್ಲ ಮುಗೀತು ಇಲ್ಲ ಅಂದ್ಕೊಂಡೆ ಮುಗಿಸ್ಬಿಟ್ರು, ಬೇಗ ಚೆನ್ನಾಗಿ ಓದಿ ಮುಗಿಸ್ಬಿಟ್ರು. ನಾನೊಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ, ಜನಪ್ರತಿನಿಧಿಗಳು, ಸಮಾಜಕ್ಕೆ ಕಳಕಳಿ ಇರ್ತಕ್ಕಂಥ ವ್ಯಕ್ತಿಗಳು, SDMC ಅಧ್ಯಕ್ಷರಿರ್ಬೋದು, ತಾಲೂಕು ಅಧ್ಯಕ್ಷ ಇರ್ಬೋದು, ಜಿಲ್ಲಾಧ್ಯಕ್ಷ ಇರ್ಬೋದು, ರಾಜ್ಯಾಧ್ಯಕ್ಷ ಇರ್ಬೋದು, ನಮ್ಮದೇ ಅಂತಕ್ಕಂಥ ಒಂದು ಸಬ್ಜೆಕ್ಟ್ ಇಲ್ಲ ಅಂತಂದರೆ ಬಹುಶಃ ಯಾರೋ ತೊಂಬರ್ ಕೊಡು, ಯಾರೋ ತೊಂಬರ್ ಕೊಟ್ಟಿದ್ದಪ್ಪ, ಹೌದಲ್ಲ, ತೊಂಬರ್ ಕೊಟ್ಟಿದ್ದು ಏನು ಮಾಡ್ತೀರಿ ಅವಾಗ? ಅವಾಗ ಯಾರು ಬರ್ಕೊಡ್ತಾ ಇದ್ರಂತೆ. ಒಂದ್ಸರಿ ಯಾರೋ ತಾಯಿ ಸತ್ತೋದ್ರಂತೆ, ಅಲ್ಲೋಗಿ ಭಾಷಣ ಮಾಡ್ತಾರೆ, ಅವ್ರು ನಿಮ್ಮ ತಾಯಿ ಅಲ್ಲ, ಅವ್ರು ನನ್ನ ತಾಯಿ ಅಲ್ಲ ಅಂತ. ನೆಕ್ಸ್ಟ್ ಹೋದ್ರೆ ಬೇರೆಯವ್ರು ಹೆಂಡತಿ ಸತ್ತೋದಂತೆ, ಅವ್ರು ಬರ್ಕೊಟ್ಟಂತೆ, ಅವ್ನು ನಿನ್ನ ಹೆಂಡತಿ ಅಲ್ಲ ನನ್ನ ಹೆಂಡತಿ ಅಲ್ಲ ಅಂತ. ಅವಾಗ ಏನು ಮಾಡ್ತೀರಿ? ಸೊ ನಾವು ಏನಾಗ್ತೀವಿ ಅಂದ್ರೆ ಸಮಾಜದ ಕಳಕಳಿರ್ತಕ್ಕಂಥ ವ್ಯಕ್ತಿಗಳು ನಮ್ಮ ಸೋಮಣ್ಣ ಅದಕ್ಕೆ ಹೋಗೋದಿಲ್ಲ. ಅವ್ರು ನಾಲ್ಕು ವರ್ಷ ನಾಲ್ಕು ಮಹಾವರ್ಷದಂಗೆ ಅವ್ರು ನಮ್ಮ ಸೋಮಣ್ಣ ಎಳೆದು ನೀರು ಕುಡಿದ್ಬಿಡ್ತಾರೆ ಅವರು.
రాను.
ಅದಲ್ಲ ವೇದಿಕೆ ಮೇಲೆ ಎಲ್ಲ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಗಣ್ಯ ವ್ಯಕ್ತಿಗಳಿಗೆ ವಂದಿಸುತ್ತಾ, ಹೆಸರಿಗೂ ನಮ್ಮ ತಾಲೂಕು ದಂಡಾಧಿಕಾರಿಗಳು ನಮ್ಮ BR ನನ್ನ ಜೊತೆ ಇದ್ದಾರೆ, ನಗರಸಭಾ ಸದಸ್ಯರುಗಳು ಹಾಗೂ ನಮ್ಮ ಸೋಮಣ್ಣವರು ಹಾಗೂ ಹಿಂದೆ ಇರ್ತಕ್ಕಂಥ ಎಲ್ಲ ನಮ್ಮ ವರ್ಧಣ್ಣವರು, ನಮ್ಮ ಸುಗ್ರೀವರು, ರಾಜಣ್ಣವರು, ಮತ್ತು ನಮ್ಮ ರಂಗಣ್ಣವರು, ನಾಗೇಶಣ್ಣವರು, ನಮ್ಮ ಹರೀಶ್ ಅವರು ಎಲ್ಲ ನಮ್ಮ ಮುಂದೆ ಇದ್ದಾರೆ.
కలర్లోనే ఉండేవాడిని. ఫోన్ చేసింది.
ಮತ್ತು SDMC ಎಲ್ಲ ಅಧ್ಯಕ್ಷರು ಕೂಡ ನಮ್ಮ ಮುಂದೆ ಇದ್ದಾರೆ. ತುಂಬ ಸಂತೋಷವಾಗ್ತಕ್ಕಂಥ ಕೂಟ.
ಜೋಡಿ ಭವನ ಗುಂಡಪ್ಪನ,
ಈಗ ನಮ್ಮ ಸೋಮಣ್ಣವರು ಮಾತಾಡ್ತಿದ್ರು, ಈ ವಾರ್ಷಿಕ ಮಾಸ ಸಭೆ ಅನ್ನೋದು ಮತ್ತು ಸಭೆ ಅನ್ನೋದು ಒಂದು ದಿವಸಕ್ಕೆ ಏನೋ ಸೀಮಿತ ಆಗಿದೆ, ಇಲ್ಲ ಏನೋ ಕರೆದಿದ್ದಾರೆ, ನಮ್ಮ ರಾಜ್ಯಾಧ್ಯಕ್ಷರು ಬಂದಿದ್ದಾರೆ, ರಾಜ್ಯಾಧ್ಯಕ್ಷರು ಚೀಟಿ ಬರ್ಕೊಟ್ರು ಸರ್, ಆಮೇಲೆ ಮಾತಾಡ್ತೀನಿ ಸರ್, ಏನಂತ ಕೇಳಿದೆ, ಎಲ್ಲ SDMC ಅವ್ರಿಗೆ ಇನ್ಮೇಲೆ ಸಂಬಳ ಕೊಡ್ತೀವಿ ಸರ್, ಅವರು ಇರ್ತಾರೆ ಸರ್, ಇನ್ಮೇಲೆ ನೀವು ಸಂಬಳ ಕೊಟ್ಟರೆ ತಿಂಗಳ ಇರ್ತಾರೆ, ಕ್ಲಾಸ್ ಇರ್ತಾರೆ ಸರ್.
PVG Gundappa ಜೋಡಿ ಭವನ.
ಸೊ ಏಕೆ ಅವರು 1.5 ನಿಮ್ಮ ಜೊತೆ ಮಾತಾಡಬೇಕು ಅಂತಂದರೆ, ನನಗೆ ಗೊತ್ತಿದ್ದ ಮಟ್ಟಿಗೆ SDMC ಅಧ್ಯಕ್ಷರು, SDMC ಸದಸ್ಯರು ಅಂತ ಊರಲ್ಲಿ ಯಾವ್ದು ಮೆಂಬರ್ ಇದ್ದಂಗೆ ಅನ್ಕೊಂಡ್ರು. ಇವತ್ತು ಇದರಲ್ಲೂ ಕೂಡ ರಾಜಕಾರಣ ಸ್ಟಾರ್ಟ್ ಆಗ್ಬಿಟ್ಟಿದೆ. ನನ್ನ ಗಮನಕ್ಕೆ ಬಂದ ಪ್ರಕಾರವಾಗಿ SDMC ಈ ಒಂದು ಕಮಿಟಿ ಅಂತಂದ್ರೆ ಇಲ್ಲೂ ಕೂಡ ರಾಜಕಾರಣ ಸ್ಟಾರ್ಟ್ ಆಗ್ತಿದೆ. ಯಾಕಂದ್ರೆ ನಾನು ನನ್ನ ಕಿವಿಗೆ ಬಂದಿರ್ತಕ್ಕಂಥ ಎಷ್ಟೋ ವಿಷಯಗಳು ಬಂದಾಗ ಇದು ಒಂದು ಡೆವಲಪ್ಮೆಂಟ್ ಕಮಿಟಿ, ಇದು ಡೆವಲಪ್ಮೆಂಟ್ ಕಮಿಟಿ. ಇವತ್ತು ಬಹುಶಃ ಈ ಕಮಿಟಿಯಿಂದ ಶಾಲಾ ಅಭಿವೃದ್ಧಿ ಆಗಲಿ, ನಿಮ್ಮ ಮಕ್ಕಳು ಹೋಗ್ತಿದ್ದಾರೆ, ಆ ಬಾಧೆ ನಿಮ್ಗೆ ಗೊತ್ತಾಗ್ಲಿ. ಯಾಕೆ SDMC ಅಂತಂದ್ರೆ ನಿಮ್ಮ ಮಕ್ಕಳು ಓದುವಂತ ಮಕ್ಕಳನ್ನೇ ಅಧ್ಯಕ್ಷ ಮಾಡಬೇಕು ಅಂತ ಯಾಕಿದ್ದಾರೆ ಅಂತಂದ್ರೆ, ಬಹುಶಃ ಅದರ ಒಂದು ಸ್ವಾರಸ್ಯ ನಿಮ್ಗೆ ಗೊತ್ತಿರ್ತದೆ, ಅದರ ಒಂದು ಬಾಧೆ ನಿಮ್ಗೆ ಗೊತ್ತಿರ್ತದೆ. ಅನ್ನೋ ಕಾರಣಕ್ಕೋಸ್ಕರವಾಗಿ ಶಾಲಾ ಅಭಿವೃದ್ಧಿ ಸಮಿತಿಯನ್ನ ಏನ್ ಮಾಡಿದ್ದಾರೆ ಅದ್ರ ಬಗ್ಗೆ ಇನ್ನೂ ಅರಿವಿಲ್ಲ ಅಂತ ನನ್ನ ಒಬ್ಬ ಶಾಸಕನಾಗಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅದ್ರ ಮಹತ್ವ ಇಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದರ ಏನು ಮಹತ್ವ ಕೊಟ್ಟಿದ್ದಾರೆ ಆ ಮಹತ್ವ ಇಲ್ಲ ಅಂತ ಇಷ್ಟಪಡ್ತೀನಿ. ಇವತ್ತು ನಾನು ಕೂಡ ಪದವಿ ಪೂರ್ವ ಕಾಲೇಜಿನ ಅಧ್ಯಕ್ಷ ಆಗಿದ್ದೆ. ಇಡೀ ಮುಳಬಾಗಿಲು ತಾಲೂಕಿನ ಎಷ್ಟು ಜನ ಪದವಿ ಪೂರ್ವ ಕಾಲೇಜು ಮತ್ತು ಏನು ಡಿಗ್ರಿ ಕಾಲೇಜ್ ಇದೆ, ಅದರ ಡೆವಲಪ್ಮೆಂಟ್ KPS ಅಧ್ಯಕ್ಷನಾಗಿದ್ದೆ. ಸೊ KPS ಅಧ್ಯಕ್ಷ ಆದ್ಮೇಲೆ ಗೊತ್ತಾಯ್ತು ನನಗೆ, ನನ್ನನ್ನು ಯಾಕೆ ಸರ್ಕಾರ ಮಾಡಿದ್ದಾರೆ ಅಂತ ಗೊತ್ತಾದ್ಮೇಲೆ, ಬಹುಶಃ ಈ ಮುಳಬಾಗಿಲು ತಾಲೂಕು ನಾನು ಅಧ್ಯಕ್ಷ ಮಾಡಿದ್ಮೇಲೆ ಏನಾದರೂ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಇವತ್ತು ಖಾಸಗಿ ಶಾಲೆಗಳಿಗಿಂತ ಕೂಡ ನಾನು ಕಾಂಪಿಟೇಷನ್ ಕೊಡ್ಲಿಕ್ಕೆ ಮುಂದಾಗ್ತಾ ಇದ್ದೀನಿ. ಬಹುಶಃ ಒಂದು ಎಕ್ಸಾಂಪಲ್ ನಾನು ಕೊಡ್ಲಿಕ್ಕೆ ನಿಮ್ಗೆ ಇಷ್ಟಪಡ್ತೀನಿ. ನಾನು ಬಂದ ಮೇಲೆ 1200 ಚಿಲ್ಲರೆ ನನ್ನ ಡಿಗ್ರಿ ಕಾಲೇಜ್ ಮಕ್ಕಳಿದ್ರು. ಇವತ್ತು 2600 ಮಕ್ಕಳು ಮಾಡಿದ್ವಿ. 2600 ಮಕ್ಕಳು ಡಿಗ್ರಿ ಕಾಲೇಜ್ ಇದ್ದಾರೆ. 8 ಕೋರ್ಸ್ ಸ್ಟಾರ್ಟ್ ಮಾಡಿದ್ವಿ ನಾವು. 8 ಕೋರ್ಸ್ ಸ್ಟಾರ್ಟ್ ಮಾಡಿ ಸುಮಾರು ಒಂದು ಹೈಟೆಕ್ ಎಲ್ಲ ಥರ ಕಾಂಪಿಟೇಟಿವ್ ಇರ್ಬೋದು, ಹೋಟೆಲ್ ಇರ್ಬೋದು ಸ್ಟಾರ್ಟ್ ಮಾಡಿ ನಮ್ಮ ಮಕ್ಕಳು ಕೂಡ ಖಾಸಗಿ ಶಾಲೆ ಮಕ್ಕಳಿಗಿಂತ ಕಡಿಮೆ ಇಲ್ಲ ಅನ್ನೋ ಕಾರಣಕ್ಕೋಸ್ಕರವಾಗಿ, ಇದರ ಮಹತ್ವವನ್ನು ಅರಿವುಕೊಳ್ಬೇಕನ್ನೋ ಕಾರಣಕ್ಕೋಸ್ಕರವಾಗಿ ನಾವು ಇದು ಮಾಡ್ತಾ ಇದ್ದೀವಿ. ಇವತ್ತು ಮುಳಬಾಗಿಲು ತಾಲೂಕಲ್ಲಿ ಏನು ಕೊರತೆ ಇದೆ? ಒಂದು ಶೈಕ್ಷಣಿಕ ಒಂದು ಕೊರತೆ ಇದೆ ಮತ್ತು ವೈದ್ಯಕೀಯ ಕೊರತೆ ಇದೆ. ಬಹುಶಃ ಇದನ್ನ ಎರಡೂ ಫುಲ್ಫಿಲ್ ಮಾಡಿದ್ರೆ ಬಂದ ಸಾರ್ಥಕ್ಕೆ, ನಮ್ಮ ಬಂದ ದಾರಿಗೆ ಒಂದು ಸಾರ್ಥಕತೆ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರವಾಗಿ ಈ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೀವಿ. ಇವತ್ತು ಮುಳಬಾಗಿಲು ಹೈಟೆಕ್ ಹಾಸ್ಪಿಟಲ್ ಕಟ್ಟೋ ಮುಖಾಂತರವಾಗಿ, ಹೆರಿಗೆ ಹಾಸ್ಪಿಟಲ್ ಕಟ್ಟೋ ಮುಖಾಂತರವಾಗಿ, ಮಕ್ಕಳ ಹಾಸ್ಪಿಟಲ್ ಕಟ್ಟೋ ಮುಖಾಂತರವಾಗಿ ಇವತ್ತು ಮಕ್ಕಳಿಗೆಲ್ಲ ಹೆಚ್ಚು ಕಡಿಮೆ ನಾವು ಏನು ಮಾಡ್ತೀವಿ, ನಾವು ಕೋಲಾರ ಡಿಸ್ಟ್ರಿಕ್ಟ್ ಓಡೋಗ್ತೀವಿ, ಕೋಲಾರ ಜಿಲ್ಲೆಗೆ ಓಡೋಗ್ತೀವಿ. ಯಾವುದೇ ಕಾರಣಕ್ಕೆ ಇದು ಆಗ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಡೆವಲಪ್ಮೆಂಟ್ ಆಗ್ತಾ ಇದೀವಿ. ಸೊ ಅದರಿಂದ ಇಲ್ಲಿ ಕೂತಿರ್ತಕ್ಕಂಥ ಎಲ್ಲ ನನ್ನ ಅಧ್ಯಕ್ಷರು, ಸದಸ್ಯರು ಒಂದು ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮ ಮಾಡಬೇಕು. ನಾವು ಏತಕ್ಕೋಸ್ಕರ ಬಂದಿದ್ವಿ, ಇವತ್ತು ಏತಕ್ಕೋಸ್ಕರ ಬಂದಿದ್ದೀವಿ, ಏನಕ್ಕೋಸ್ಕರ ಕರೆದಿದ್ದಾರೆ, ನಮ್ಮನ್ನೇ ಯಾಕೆ ಕರೆದಿದ್ದಾರೆ, ಈ ಮೂರು ಪ್ರಶ್ನೆ ಅರ್ಥ ಮಾಡ್ಕೋಬೇಕು. ಏನಕ್ಕೋಸ್ಕರ ಬಂದಿದ್ದೀವಿ, ಏತಕ್ಕೋಸ್ಕರ ಬಂದಿದ್ದೀವಿ, ನಮ್ಮನ್ನೇ ಯಾಕೆ ಕರೆದವ್ರೆ ಅನ್ನೋದು ನೀವು ನಿಮ್ಮ ಸೀಟಿಗೆ ಮಹತ್ವ ನೀವು ಅರ್ಥ ಮಾಡ್ಕೊಂಡ್ಬಿಟ್ರೆ ಬಹುಶಃ ಇವತ್ತಿನ ಬಂದಿದ್ದ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಅಧ್ಯಕ್ಷ ಬರ್ತಕ್ಕಂಥ ಒಂದು ಸಂವಾದಕ್ಕೆ ಒಂದು ಅರ್ಥಪೂರ್ಣವಾಗಿರ್ತದೆ ಅಂತ ನನ್ನ ಅನಿಸಿಕೆ ಆಗ್ತದೆ. ದಯವಿಟ್ಟು ಶಾಲಾ ಅಭಿವೃದ್ಧಿ ಸಮಿತಿ ನಿಮ್ಮನ್ನೇನು ಮಾಡಿದ್ದಾರೆ, ಸೊ ಮುಂದಿನ ದಿವಸ ನಿಮ್ಮ ಶಾಲೆಗಳಲ್ಲಿ ಏನೇನು ಕೊರತೆ ಇದೆ, ಇವತ್ತು ಏನು ಕೊರತೆ ಇದೆ, ಇವತ್ತು ಒಂದು ಎಕ್ಸಾಂಪಲ್ ಹೇಳ್ತೀನಿ. ಬೆಳಗ್ಗೆ ಇವತ್ತು 7 ಗಂಟೆ.